Chikkamagaluru Vokkaliga ಸಂಘದ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭವು ನಗರದ ಬಿಜಿಎಸ್ ವೃತ್ತದ ಬೆಳ್ಳಿ ಭವನದಲ್ಲಿ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಪೂಜ್ಯ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ, ಮಾನ್ಯ ಇಂಧನ ಸಚಿವರಾದ ಕೆಜೆ ಜಾರ್ಜ್ ಸೇರಿದಂತೆ ಪ್ರಮುಖ ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನೂತನ ಒಕ್ಕಲಿಗರ ಭವನವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಇಂಧನ ಸಚಿವರು, ನಾಡಿಗೆ ಒಕ್ಕಲಿಗರ ಕೊಡುಗೆ ಹಾಗೂ ಪರಮ ಪೂಜ್ಯರ ಸಾಧನೆಗಳನ್ನು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ.
ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿಯವರು ಆಶೀರ್ವಾದ ಮಾಡಿ ಉದ್ಘಾಟನೆ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಯಾವಾಗಲೂ ನಾವು ಯಾವುದೇ ಒಕ್ಕಲಿಗರ ಸಭೆಯಾಗಲಿ ನಾವು ನೆನೆಸ್ಕೊಳ್ಬೇಕಾಗಿದ್ದು ಪರಮ ಪೂಜ್ಯ ಜಗದ್ಗುರು ಪದ್ಮಭೂಷಣ ಭೈರವೈಕ್ಯ ಶ್ರೀ ಶ್ರೀ ಬಾಲಗಂಗಾಧರ ಮಹಾಸ್ವಾಮೀಜಿಯವರ ಕೃಪಾ ಆಶೀರ್ವಾದದೊಂದಿಗೆ ಇವತ್ತು ನಾನು ನನ್ನ ಎರಡು ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಬಂದಿರತಕ್ಕಂಥ ಬಹುಶಃ ನನಗೆ ಯಾವಾಗಲೂ ಮಾರ್ಗದರ್ಶಿ ಮತ್ತು ಜ್ಞಾನ ಭಂಡಾರ ಅಂತ ಹೇಳ್ಬೋದು. ನಾನು ನಮ್ಮ ನಿರ್ಮಲಾನಂದ ಸ್ವಾಮೀಜಿಯವರನ್ನ ಯಾವತ್ತೂ ಅವ್ರನ್ನ ಭೇಟಿ ಮಾಡಿದ್ರು ಸಾಕಷ್ಟು ಆಶೀರ್ವಾದಕ್ಕೆ ಹೋಗ್ತೀವಿ, ಸಾಕಷ್ಟು ಸಲಹೆಗಳನ್ನು ಸಮೇತ ಕೊಡ್ತಾ ಇರ್ತಾರೆ. ಅಂತಹ ಒಂದು ಒಳ್ಳೆಯ ಸ್ವಾಮೀಜಿ ನಮಗೆ ಸಿಕ್ಕಿದ್ರು. ಬಹುಶಃ ನಾನು ಬಾಲಗಂಗಾಧರ ಸ್ವಾಮೀಜಿಯವರ ದೀರ್ಘ ದೃಷ್ಟಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಸಮಾಜವನ್ನು ಸಂಘಟಿಸಬೇಕು ಅಂತ ಆಲೋಚನೆ ಮಾಡಿ ತಾಲೂಕು ಒಕ್ಕಲಿಗರ ಸಂಘವನ್ನು ಪ್ರಾರಂಭಿಸಿ 1937ರಲ್ಲಿ ಹುಲಿಕೆರೆ ದೇವೇಗೌಡರ ನೇತೃತ್ವದಲ್ಲಿ ವಿದ್ಯಾರ್ಥಿ ನಿಲಯವನ್ನು ಪ್ರಾರಂಭಿಸುವುದರ ಮೂಲಕ ಸಮಾಜವನ್ನು ಸಂಘಟಿಸುವ ಕಾರ್ಯಕ್ಕೆ ಕೈ ಹಾಕಿದ್ದಾರೆ. ಅದರ ನಂತರ ಹಂತ ಹಂತವಾಗಿ ಜಿಲ್ಲಾ ಸಂಘವಾಗಿ ಪರಿವರ್ತನೆಗೊಂಡು Chikkamagaluru ಜಿಲ್ಲೆಗೆ ಒಂದು ಹೆಮ್ಮೆ ಅನ್ನುವ ರೀತಿಯಲ್ಲಿ ಸಮುದಾಯ ಭವನವನ್ನು ನಿರ್ಮಿಸಿ ಉದ್ದಕ್ಕೆ ಅದು ಸಣ್ಣ ಸಿದ್ದೇಗೌಡರಾದಿಯಾಗಿ, ಕಲ್ಲೇಗೌಡರಾದಿಯಾಗಿ ತುಂಬ ಜನ ಹಿರಿಯರು ಸಮಾಜದ ಶ್ರೇಯೋಭಿಲಾಷಿಯಾಗಿ ದುಡಿದಿದ್ದಾರೆ. ಅವರೆಲ್ಲರನ್ನೂ ಈ ಸಂದರ್ಭದಲ್ಲಿ ಸ್ಮರಿಸಿ ಇವತ್ತು ಈ ತಂಡವೂ ಕೂಡ ಒಳ್ಳೆ ಕೆಲಸ ಮಾಡಿ 13 ತಿಂಗಳಲ್ಲೇ ಅತ್ಯುತ್ತಮವಾಗಿರ್ತಕ್ಕಂಥ ಬೆಳ್ಳಿ ಭವನದ ಕಟ್ಟಡವನ್ನ ಟಿ ರಾಜಶೇಖರ್, ಲಕ್ಷ್ಮಣ್ ಗೌಡರು ಮತ್ತು ಪ್ರಕಾಶ್ ಅವರ ತಂಡ ಈ ಒಂದು ನಿರ್ಮಾಣಕ್ಕೆ ಕಾರಣ ಆಗಿದೆ. ಅವರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ.